ನಾ ಮೊದಲೇ ಹೇಳಿದನಲ್ಲ.
ಏನಂದ್ರಿ?
ಪಪ್ಪ.
ಹೇಳೋ ಯಪ್ಪ.
ನಾ ಮೊದಲೇ ಹೇಳಿದನಲ್ಲ.
ಏನಂತ ಹೇಳಿ ಸರ?
ಇಲ್ಲಿಂದ ದಿಲ್ಲಿಗೆ ಹೋಗೋದು ಬೇಡ.
ಸಾವಕಾಶ ತಮ್ಮ, ಸಾವಕಾಶ.
ದಿಲ್ಯಾಗ ಕನ್ನಡ ಬರುವುದಿಲ್ಲ.
ಯಾಕ್ರಿ?
ನನಗ ಒಟ್ಟ ಹಿಂದಿ ತಿಳಿಯುವುದಿಲ್ಲ.
ಏ, ಹಂಗಾದ್ರೆ ಬಹಳ ಘೋರ ಆಗ್ತದ್ರಿ.
ಅದರಿ, ಗೋಳಾದ ಸಂಬಂಧ ಹೇಳದಲ್ರಿ ನಿಮಗ.
ಯಾಕಂದ್ರ
ಹೇಳ್ರಲೇ.
ಸರ, ಶಬ್ದ ಬರ್ಲಿಲ್ಲ ಅಂದ್ರೆ ಬಹಳ ಕೆಟ್ಟ ಘೋರ ಆಗ್ತಾವ.
ಹೌದೌದು.
ಯಾಕಂದ್ರ ನಮ್ಮ ನೆರೆ ರಾಜ್ಯ ಮಹಾರಾಷ್ಟ್ರ ಐತ್ರಿ.
ಹಾ ರೀ.
ಮಹಾರಾಷ್ಟ್ರದವ ಬಂದು ಒಂದ ನಮ್ಮ ಊರಾಗಿನ ಒಂದು ಕನ್ಯಾ ಮಾಡ್ಕೊಂಡಿದ್ರಿ.
ಹಾ ಹಾ ರೀ.
ಬಂದು ನೋಡಿದ್ರು. ಅವಾಗಿನ ಪುಟ್ಟಿಯಾಗಿ ನಡಬಾರ್ಕಿನ ಹಿರಿಯರೆಲ್ಲ ಚರ್ಚೆ ಮಾಡಿದ್ರು.
ಹಾ ಹಾ ರೀ.
ಕನ್ಯಾ ಪಸಂದ್ ಬತ್ತು, ಲಗ್ನ ಮಾಡ್ಕೊಂಡ.
ಹಾ ಹಾ.
ಮುಂದೆ ಹೊಸದಾಗೆ ಕರಿಲಾಕ ಗಂಡನೇ ಬಂದ್ರಿ ಹೆಣ್ಮಗಳ ಕರ್ಕೊಂಡು ಹೋಗ್ಲಾಕ.
ಹಾ ಹಾ ರೀ.
ಬಸ್ಸಿನ್ಯಾಗ ಬಂದಿದ್ದ, ಬಂದ್ ನಿಂತ. ಹಂಗ ಹಿಂಗ ಮೂಗ್ ಸೊನ್ನಿ ಮ್ಯಾಗ ಊಟ ಚಾಪಾನಿ ಎಲ್ಲ ಮುಗಿತು. ಮುಂಜಾನೆ ಹೊಂಟ್ರಿ ಊರಿಗೆ.
ಹಾ ಹಾ ರೀ.
ಹೋಗೋತ್ನೆ ಅವನು ಈ ಭಾಗದಾಗ ಇದೇ ಫಸ್ಟ್ ಬಂದಿದ್ರಿ ಅವ್ ಸಾಂಗೋಲ ಕಡೆ ಅವು.
ಹಾ ಹಾ ರೀ.
ಬಂದ ನಮ್ಮ ಊರಿಂದ ಗುಂಡೇವಾಡಿಗೆ ಬಂದು ಬಸ್ಸಿಗೆ ಹತ್ತಿದ್ರು.
ಹಾ ರೀ.
ಅದ್ ಬಸ್ನ್ಯಾಗ ದಾಟಿದ ಕೂಡಲೇ, ಗುಂಡೇವಾಡಿ ದಾಟಿದ ಕೂಡಲೇ ಪಾರ್ಕ್ನಲ್ಲಿ ಬತ್ರಿ.
ಹಾ ರೀ.
ಹ್ಯಾಂತಿ ಕೇಳಿದ.
ಹಾ ರೀ.
"हे कोणचं गाव?" ಅಂತ ಹೇಳಿ ಕೇಳಿದ.
ಹಾ ಹಾ ರೀ.
ಆಕಿ ಬರಾಣಿಗೆ ಮರಾಠಿ ಬರ್ತಿದ್ದಿಲ್ಲ.
ಹಾ ಹಾ ರೀ.
ಯಾನಂದ್ರಿ ಏನ್ರ ಆಕಿ.
ಹಾ ಹಾ ರೀ.
ಅವಂದ ಈ ಊರ ಹೆಸರು ಯಾನಂದ್ರಿ ಇರ್ಬೇಕಂತ ತಿಳ್ಕೊಂಡವ.
ಹಾ ಹಾ.
ಮತ್ತ ಹೋಗಿ ಮುಂದಿನ ಬಾಜು ಗೂಗಾಡ್ ಬತ್ತು.
ಹಾ ಹಾ ರೀ.
ಇದು ಯಾವ ಊರ ಅಂತ ಕೇಳಿದ್ರಿ. "हे कोणचं गाव?"
ಹಾ ರೀ.
ಮತ್ತೆ ಯಾನಂದ್ರಿ?
ಹಾ.
ಅವನು ಅಂದ, ಒಂದ್ ಊರಾಗ ಸಣ್ಣ ಊರ ದೊಡ್ಡ ಊರ ಹಿಂಗೆ ಅಡ್ಡಾಡಿ ಇರ್ತಾವ.
ಹಾ ಹಾ.
ಇದು ಮತ್ತೊಂದು ಸಣ್ಣ ಯಾನಂದ್ರಿ ಇರ್ಬೇಕಂತ ತಿಳ್ಕೊಂಡು ಆತ ಮುಂದೆ ಹೋಗೋಟಿಗೆ ಬಸರಿಗೆ ಬತ್ರಿ.
ಹಾ ಹಾ.
"हे कोणचं गाव ಗ?" ಅಂತ ಕೇಳಿದ.
ಹಾ.
ಮತ್ತೆ ಯಾನಂದ್ರಿ ಅಂದ. ಅಲ್ಲ, ನೀನು ಅವ್ನು ಹತ್ತನೇ ತಾಲೂಕದ ಮೂರ್ ಯಾನಂದ್ರಿ ಅದ, ಅವ್ನು ಜತ್ ತಾಲೂಕದಾಗ ಜಗಳ ತೆಗೆದ.
ಹಾ.
ಆಯ್ತು, ಮುಂದೆ ಜತ್ತಿಗೆ ಹೋದ ಕೂಡಲೇ ಎಟ್ಟು ಕೇಳ್ತಾನೆ ಆನಂದನಿಲ್ಲ ಹತ್ರ. ಮೊದ್ಲ ಶೀಡಕ್ ಮನುಷ್ಯ ಆಗಿದ್ರಿ, ಹರಿಯಾಗಿದ್ದ ಮನ್ಯಾಗ ಪೌಣ್ಯಾರ ಗೊತ್ತಿಲ್ಲ, ಹೋಗಿ 90 ಬಡ್ದಿದ್ದ.
ಹಾ ಹಾ. ಹಾ ಹಾ ರೀ.
ಎಟ್ಟು ಏನಂದ್ರಿ ನಿಮ್ಮ ಊರಾಗ ಅದಾವ ಜಿಪ್ರಿ ಹಿಡಿದು ಬರ್ತಾ ಬಡದ.
ಬಡ್ದ.
ಹಂಗ ಏನಾಗ್ತಾವ ಅಂತ ಕೇಳಿದ್ರ ಬರೇ ಪರ್ಯಾಣ ನೀವು ಮುಗಿತ ತಿಳ್ಕೊಳಕ್ ಹೋಗ್ಬೇಡ್ರಿ.
ಏನಾಗ್ತಾವ್ರಿ? ಯಾಕ್ರಿ?
ಈಗ ಕಾಲಮಾನ ಬ್ಯಾರೆ ಅದಾವ್ರಿ.
ಹೆಂಗೈತ್ರಿ?
ಜತ್ತಿ ಹೋಗೋಣ ಬಸ್ ಸ್ಟ್ಯಾಂಡ್ ಹೆಣ್ಮಗಳು ಇಳಿದು ಬಂದಳಿ ಶಟದ ಹೋಗ ಆ ಕಡೆ ಅಂತ ಹೇಳಿ ಹಿಂಗಾಗ್ತಾವ.
ಯಪ್ಪ. ಹೇ ಹೇ.
ಅದಕ್ಕೆ ತಮ್ಮ ಭಾಷೆಗೂ ತಿಳಿಲಾರ್ದ ಪರಿಸ್ಥಿತಿ ಬಹಳ ಅವಘಡ ಆಗ್ಯಾವ.
ಹಾ ಹಾ ರೀ.
ಈಗ ನಿಮಗ್ರೆ ಹಿಂದಿ ಬರಂಗಿಲ್ಲ, ಅಲ್ಲಿ ಕನ್ನಡ ತಿಳಿಯಂಗಿಲ್ಲ, ಮುಂದೆ ಪರಿಸ್ಥಿತಿ ಹೆಂಗಾಗುದ್ರಿ?
ಹಾ ಹಾ ರೀ. ಹಾ ರೀ. ನೋಡುದಲ್ರಿ, ಹ್ಯಾಂಗ ಆಗ್ತದ್ರಿ?
ಹಿಂಗಂತೀರಿ? ಸಾವಕಾಶ ಆಗಲ್ರಿ ನೋಡು.
ಏನೇ ಕಾಲ್ರಿ ನಮ್ಗೆ ಹೆಣ್ ನೋಡೋದ್ ಲೇಟ್ ಆಗ್ಲಿ ಕರೆ ಚಲೋ ಅಂತದ್ ಹೆಣ್ ನೋಡ್ರಿ ನಮಗ.
ಹಿಂಗಂತೀರಿ?
ಹೌದೌದು.
ಇಂಥ ನಡಬಾಕ್ ಬಿಟ್ಟು ಹೋಗೋದು ಬೇಡ.
ಹಾ ಹಾ, ಬ್ಯಾಡ ಬ್ಯಾಡ.
ಏ ನೋಡೋಣಿಲ್ಲ, ಒಳ್ಳೆ ನೋಡೋಣ.
ಹಾ ಹಾ. ತಾ ಮೊದಲೇ ಹೇಳಿದಿನಲ್ಲ. ಏ ಮಾಮ,
ಹೇಳಿದಾನ ಮಾಮ.
ಹಾಸಿಗೆಗದಾನ್ರಿ. ಇಲ್ಲಿಂದ ದಿಲ್ಲಿಗೆ ಹೋಗೋದು ಬ್ಯಾಡ, ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ.
ನಾ ಮೊದಲ ಹೇಳಿದಿನಲ್ಲ, ನಾ ಮೊದಲ ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗುದು ಬೇಡ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ.
ಅಲ್ಲಿ ಕಾಗಿಗಂತ
ಏನಂತಾರೆ?
ಕವ್ವ.
ದಿಲ್ಯಾಗ ಕಾಗಿಗೆ ಹಿಂದಿ ಒಳಗ ಕವ್ವ ಅಂತಾರ.
ಕವ್ವ ಅಂತಾರ.
ಮತ್ತೇನಂತಾರ ಸರ?
ಕಾಗಿಗೆ ಗಂತ ಕವ್ವ,
ಹೌದು,
ರೊಟ್ಟಿ ಮಾಡು ಹಂಚಿಗನತಾರ ತವ.
ರೊಟ್ಟಿ ಮಾಡೋ ಹಂಚಿಗೆ ತವ ಅಂತಾರ.
ತವ ಅಂತಾರ.
ಮತ್ತೇನಂತಾರ ಸರ?
ಹುಡುಗರ್ನ ಅಂಜಸಾಕ ಅಂತಾರ ಭವ. ಅರೆ ಭವ ಭವ ಭವ. ನಾ ಮೊದಲೇ ಹೇಳಿದಿನಲ್ಲ, ಆ ಮೊದಲೇ ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗೋದು ಬೇಡ. ಇದಿಲ್ಲಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ಇಲ್ಲಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ.
ನಾ ಮೊದಲು ಹೇಳಿದಿನಲ್ಲ, ನಾ ಮೊದಲು ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿ ಹೋಗುದು ಬೇಡ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ.
ಏ ಮಾಮ,
ಹಾಸಿಗೆ ಹೋಗಿ ಕೊಡಂಗಿಲ್ರಿ.
ಹಾ ಅದಕ್ಕ ರೀ ಹೋಗ ಕೂಡ್ಲೆ ಅಂತ ಮೊದಲತ್ತಿದ್ರಿ.
ಹಿಂಗ್ರಿ. ಹಾ,
ಅಲ್ಲಿ ಬುಂದೆ ದುಂಡಿಗಂತ
ಏನಂತಾರೆ?
ಲಾಡು
ಬುಂದೇದ ಉಂಡಿಗೆ ಲಾಡು ಅಂತಾರ.
ಲಾಡು ಅಂತಾರ.
ಮತ್ತೇನಂತಾರೆ?
ಬುಂದ್ಯಾಗ ಉಂಡಿಗನತ ಲಾಡು,
ಏ ಬಾಡು,
ಮನಿ ಹುಡುಗುವ ಕಸುಬರಿಗೆ ಗನತಾರ ಝಾಡು
ಮನಿ ಹುಡುಗು ಕಸ್ಬರ್ಗಿಗೆ
ಝಾಡು ಅಂತಾರ.
ಮತ್ತೇನಂತಾರೆ?
ಬಡ್ಡಿ ತಿನ್ನವನಿಗನತಾರ ಬಾಡು, ಹುಚ್ಚ ಬಾಡು ಬಾಳು ಬಾಡು. ನಾ ಮೊದಲೇ ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗುದು ಬ್ಯಾಡ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ.
ನಾ ಮೊದಲು ಹೇಳಿದಿನಲ್ಲ, ನಾ ಮೊದಲು ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗುದು ಬೇಡ. ಕನ್ನಡ ಬರುವುದಿಲ್ಲ ನನಗ, ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ ನನಗ, ಹಿಂದಿ ತಿಳಿಯುವುದಿಲ್ಲ.
ಅಲ್ಲಿ ಗೌರ್ಮೆಂಟ್ ಕೆಲಸ ಮಾಡೋನಿಗಂದ
ಏನಂತಾರೆ ಸರ?
ನೌಕರಿ.
ಏ ನಮ್ಮಲ್ಲಿ ಅನ್ನತ್ತಾರ ಹಿಂಗ, ನಮ್ಮಲ್ಲಿ ನೌಕರಿ ಅತ್ತಾರ.
ಆ ಖರೆ ಅಲ್ಲಿ ಬಿ ಹಿಂಗ ಅಂತಾರ ಅಂತ ಹೇಳತ್ತಿದೀವ್ರಿ.
ನಮ್ಮಲ್ಲಿ ನೌಕರಿ ಅನ್ನೋ ಶಬ್ದ ನಮ್ಮನ್ನು ಹುಚ್ಚು ಮಾಡ್ಯದ್ರಿ.
ಯಾಕ್ರಿ?
ಈಗ ಕನ್ಯಾ ಸಿಗುವಲ್ಲ ಅಂತೇಳಿ ಹುಡುಗರು ಒಂದು ಐಡಿಯಾ ಮಾಡ್ಯಾರ. ಈಗ ಏನಿಲ್ರಿ,
ಹಾ ರೀ. ಏನ್ರಿ?
ಬೆಂಗಳೂರಿಗೆ ಹೋದ ಕೂಡಲೇ 110 ರೂಪಾಯಿಗೆ ಒಂದು ಜೀನ್ಸ್ ಪ್ಯಾಂಟ, 40 ರೂಪಾಯಿಗೆ ಒಂದು ಟಿ ಶರ್ಟ್.
ಹಾ ರೀ. ಹೌದೌದು.
ಹೋದ ಕೂಡಲೇ ಇಲ್ಲಿ ಮನಿ ಒಳಗಿಂದ ಹಂಗ ಹೋಗುದ್ರಿ.
ಹಾ ರೀ.
ಅಲ್ಲಿ ಹೋಗಿ 150 ರೂಪಾಯಿ ಕೊಟ್ಟು ಎರಡೂ ತಗೋದು.
ಹಾ ರೀ.
ಅಲ್ಲಿ ಯಾವ ಕಂಪನಿಯಾಗ ಏನ ಕಸ ಹೊಡಿತಾರೋ, ಏನ ತುಡುಗು ಮಾಡ್ತಾರೋ, ಏನ್ ಮಾಡ್ತಾರೋ ಗೊತ್ತಿಲ್ಲ.
ಹಾ ರೀ. ಹಾ ರೀ.
ಅದು ಸೀಟಿಯಾಗಿದ್ದ ಮನುಷ್ಯ ಒಂದು 4-5 ತಿಂಗಳು ನಿಂತು ಕೂಡಲೇ ಮನುಷ್ಯನ ಬಣ್ಣ ಚೇಂಜ್ ಹಾಕದ್ರಿ.
ಹಾ ರೀ. ಯಾಕ್ರಿ?
ನೀರ್ ಚೇಂಜ್ ಆಗ್ಯಲ್ರಿ. ನಮ್ಮ ಮೆಕ್ಕೆಜೋಳಕ್ಕೆ ಹಿರಿಯ ಮಗನ ಒಂದು ವಾರದಾಗ ಹಿರಿಯ ಹೆಂಗ ಎತ್ತು ಗೊಂಜಾಳ ಹೆಂಗ ಚೇಂಜ್ ಆಗ್ತದಲ್ಲ, ಹಂಗಲ್ಲಿ ಸೀಟ್ಯಾಗ ಹಾಲ್ನ್ಯಾಗ ಹಿರಿಯ ಹಾಕಿರ್ತಾರ.
ಹಾ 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 ರೀ.
ಬೇಕಾದಂತ ನನಗಿಂತ ಖಾರಗಿದ್ದ ಹೋದ್ರು ಹಿರಿಯದ ಹಾಲು ಕುಡಿದು ಬೆಳಗಾಗಿ ಬರ್ತಾನ್ರಿ.
ಹೌದ್ ಹೌದ್ ಹೌದು.
ನಮ್ಮ ಹುಡುಗಿ ಕಂಪನಿಯಾಗ ಅದಾನಂತ ಇವ್ರಿಗೆ ಚಾಲು ಮಾಡಿಬಿಡ್ತಾರೆ. ಹೇಳ 3 ತಿಂಗಳ ಅಲ್ಲಿ, 6 ತಿಂಗಳು ಇಲ್ಲಿ, ಹಿಂಗ ವರ್ಷದಾಗ ಹುಡುಗ ಕಂಪನಿಯಾಗ ಅದಾನ ಅಂದ ಕೂಡಲೇ ನಮ್ಮ ಹುಚ್ಚು ಮಂದಿ ಹಳ್ಳಿಯಾಗಿಂದ್ರಿ ಬಣ್ಣ ಚೇಂಜ್ ಆಗೈತಿ, ಮೈ ಮ್ಯಾಗ ಅರಿಬಿನ ಚಲೋ ಹಾಕ್ಯಾನ ಅಂತೇಳಿ ಕಂಪನಿಯಾಗ ಯಾವ್ದೇ ಕೆಲಸ ಇರ್ಬೇಕಂತೇಳಿ ಹುಡುಗಿನ ಕೊಟ್ಟ ಬಿಡ್ತಾರೆ.
ಹಾ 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 ರೀ. ಹಾ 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 ರೀ. ಹಾ ಹೌದ್ ಹೌದ್ರಿ.
ಕೊಟ್ಟ ಕೂಡಲೇ ಮತ್ತೆ ಮದುವೆ ಆಗೋಣ, ನಾವು ಜರ ತಿಂಗಳು ಸೂಟಿ ತಗೊಂಡ ಅಂತ ಹೇಳ್ತಾನ್ರಿ.
ಹಾ ಹಾ ರೀ.
ಸೂಟಿ ಒಂದು ತಿಂಗಳ ಐತಿ, ಮತ್ತೆ ಇರ್ಬೇಕಂತ ಇವರು ಕಪ್ಪಿರ್ತಾರ.
ಹೌದೌದು.
ಒಂದು ತಿಂಗಳು ಮುಗಿತು ಬಂದಾಗ ಅವಂಗ ಗೇರ್ ಚಾಲು ಹಾಕದ್ರಿ.
ಹಾ ಹಾ.
ನನಗ್ರಿ ಪಗಾರ ಒಟ್ಟ 4,500 ಐತಿ, ಇನ್ನ ಕೋಲೆ ಬಾಡಿಗೆ ಮಾಡ್ಬೇಕು, ಮತ್ತೆ ಯಾಂತಿಗ್ ದಿನ ಯಾರೇ ಅಂದ್ರೆ ತಂದು ಕೊಡ್ಬೇಕು.
ಹಾ ಹಾ ರೀ. ಹಾ ಹಾ ಹಾ. ಹೌದೌದು.
ಅವಾಗ ಸಣ್ಣಾಗಿ ಏನ್ ಮಾಡ್ತಾನೋ, ಒಂದು ವಾರ ಆತು ಹೊಟ್ಟೆ ಕಡ್ಲಾಕತ್ತೈತಿ, ನನ್ಗೆ ಹಿಂಗಾಗೈತಿ ಹಂಗಾಗೈತಿ ಅಂತ ಅಲ್ಲಿ ಇಲ್ಲಿ ದವಾಖಾನೆ ಮಾಡಿ ಹುಡುಗಲ್ಲಿ ನೀರ ಮಾನ್ಸೋರು ಅಂತ ಹೇಳಿ ಇಲ್ಲೇ ಇರೋ ವ್ಯವಸ್ಥೆ ಮಾಡ್ತಾನ.
ಹಾ ಹಾ ರೀ. ಕೈಲತ್ತತಿ. ಹೌದೌದು.
ಹಂಗ ತಮ್ಮ ಈಗ ಏನಾಗ್ಯದ
ಏನಾಗಿದ್ರಿ?
ನಿಮಗ ಗೊತ್ತಿಲ್ಲ, ನೌಕರಿ ಅನ್ನೋ ಶಬ್ದ ಹುಚ್ಚು ಮಾಡಿ ಅಂದ್ರೆ ನಮ್ಮನ್ನು ಆ ಹುಚ್ಚು ಮಾಡಿದ್ರೆ ಈಗ ಏನಾಗಿದ್ರಿ ಇದು ನೌಕರಿ ಹೇಳ್ರಿ ನೋಡು.
ಹಾ, ಹೇಳ್ತೇವಲ್ರಿ. ಹುಚ್ಚು ಮಾಡೋದಲ್ರಿ. ಮುಂದೆ ಹೇಳ್ತಲ್ರಿ ಈಗ. ಅಲ್ಲಿ ಗೌರ್ಮೆಂಟ್ ಕೆಲಸ ಮಾಡವ್ನಿ ಗಂಧ ನೌಕರಿ, ಗೌರ್ಮೆಂಟ್ ಕೆಲಸ ಮಾಡವ್ನಿ ಗಣತಾರ ನೌಕರಿ.
ನೌಕರಿ ಮತ್ತೇನಂತಾರ್ರಿ?
ಕೆಬ್ಬಣ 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 ಬುಟ್ಟಿ ಗಣತಾರ ಠೌಕ್ರಿ.
ಕೆಪ್ಪಡ ಬುಟ್ಟಿಗೆ ಠೋಕ್ರಿ ಅಂತಾರ.
ಠೌಕ್ರಿ ಅಂತಾರ.
ಮತ್ತೇನಂತಾರೆ?
ಸಣ್ಣ ಸಣ್ಣ ಹುಡುಗ್ಯಾರಿ ಗಂಜಸಾಕ ಚೌಕ್ರಿ, ಅರೆ ಚೌಕ್ರಿ ಚೌಕ್ರಿ ಚೌಕ್ರಿ. ನಾ ಮೊದಲೇ ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗುದು ಬೇಡ. ಏಯ್! ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ.
ನಾ ಮೊದಲ ಹೇಳಿದಿನಲ್ಲ, ನಾ ಮೊದಲ ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗುದು ಬೇಡ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ.
ಏ ಶ್ರಾವಣಿ,
ಹೇಳು ಗುರುನಾಥ.
ಅಲ್ಲಿ ಗಂಡ ಕುರಿಗಂತ
ಏನಂತಾರೆ?
ಮೇಡ
ಗಂಡು ಕುರಿಗೆ ಮೇಂಡ ಅಂತಾರ.
ಮೇಂಡ ಅಂತಾರ.
ಮತ್ರಿ
ಗಂಡ ಕುರಿಗಂತಾರ ಮೇಂಡ.
ಮೇಂಡ. ಹಾ ಹಾ ಏನ್ರದ?
ಜೋಳದ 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 ಹೊಟ್ಟಿಗಂತಾರ ಭೂಂಡ.
ಜ್ವಾಳದ ಹೊಟ್ಟಿಗೆ ಬೋಂಡ ಅಂತಾರ.
ಬೋಂಡ ಅಂತಾರ.
ಮತ್ತೇನಂತಾರೆ?
ಹೆಣ್ಣು ಮಕ್ಕಳ ತುರುಬಿಗೆ ಅಂತಾರ ಚೋಂಡ. ಅರೆ ಚೋಂಡ ಚೋಂಡ ಚೋಂಡ. ನಾ ಮೊದಲೇ ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗೋದು ಬೇಡ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ.
ನಾ ಮೊದಲ ಹೇಳಿದಿನಲ್ಲ, ನಾ ಮೊದಲೇ ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗುದು ಬೇಡ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ.
ಏ ತಮ್ಮ,
ಹೇಳ.
ಅಲ್ಲಿ ನಮಸ್ಕಾರ ಮಾಡುವುದಕ್ಕಂತ
ಏನಂತಾರ್ರಿ?
ಸಲಾಮ್ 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 ರೀ.
ಅಲೇಕುಂ ಸಲಾಮ್ ರೀ. ಮುಂದ್ರಿ.
ನಮಸ್ಕಾರ ಮಾಡುವುದಕ್ಕಂತಾರ ಸಲಾಮ.
ಏ ಖರೆ ಐತ್ರಲ್ಲ. ಮುಂದ್ರಿ.
ಹೆಂಡತಿ ಮಾತ, ಹೆಂಡತಿ ಮಾತ, ಹೆಂಡತಿ ಮಾತ ಕೇಳವನಿಗಂತಾರ ಹುಚ್ಚ ಗುಲಾಮ.
ಏನ್ರದು? ಅಲ್ಲ ಇವನು ಏನಂತಾರ್ರಿ? ಹೆಂಡತಿ ಮಾತು ಕೇಳಾಗ
ಗುಲಾಮ್ ಅಂತಾರ.
ಇಂದಿನ ಹಿಡಿದು ಭಜನಾಕ ಬರೋದು ಬಂದ್ರಿ ನಾವು.
ಯಾಕ್ರಿ
ತಮ್ಮ,
ಹೇರ್ಲೆ?
ಇವತ್ತು ನಿಮ್ಮನ್ನೆಲ್ಲಾ ಜೋಡಣಾ ಮಾಡ್ಕೊಂಡು ಈ ಭಜನಾಕ ಈ ಊರು ಗ್ರಾಮಕ್ಕೆ ಬಂದು ಭಜನಾ ಮಾಡ್ಬೇಕಾದ್ರ
ಭಜನಾ ಮಾಡಬೇಕಾದ್ರ
ನನ್ನ ಹೆಂಡತಿದ ಪುಣ್ಯ.
ಯಾಕ್ರಿ?
ತಮ್ಮ, ಹಿಂದ ಮನಿ ಒಳಗೆ ನಿನಗೂ ಗೊತ್ತೈತಿ, ನೀ ಏನ್ ಹೊರಗಿನವಲ್ಲ.
ಹಾ ಹೌದ್ರಿ.
ನನ್ನ ಮಕ್ಕಳಂದ್ರೆ ಇಬ್ರು ಮನಿ ಒಳಗೆ ಅಂಗಡಿ, ಅರಿಬಿ ಅಂಗಡಿ, ಕಿರಾಣಿ ಅಂಗಡಿ, ಮಂದಿಗೆಲ್ಲ ಹೊಟ್ಟಿ ಬೇರೆ ಕೊಟ್ಟ, ನನಗೊಂದು ಬೇರೆ ಕೊಟ್ಟ ದೇವ್ರು ಎಷ್ಟಾದ್ರ ಸಾಲವಾತ್ ನನಗೆ.
ಹಾ ಹಾ ರೀ. ಹೌದೌದ್ರಿ. ಹಾ ಹಾ ರೀ.
ಇಷ್ಟೆಲ್ಲಾ ದಂಧೆ ಮನಿ ಒಳಗಿದ್ದು ಮತ್ತ ತೋಟದಾಗ ಒಂದು 3 ದಿವ್ಸಕ್ಕೊಮ್ಮೆ ಹಿಂಡ್ತದ ಅಂತ ಒಂದು ಎಮ್ಮಿ ಕಟ್ಟೇನ್ರಿ.
ಇತ್ತು. ಹಾ ರೀ.
ಮತ್ತ 3 ದಿವ್ಸಕ್ಕೊಮ್ಮೆ ಹಿಂಡ್ತದ ಅಂದ್ರೆ ಸೌಂಡ್ ಇಲ್ದಕ್ರಿ.
ಹಾ ಹಾ
ಅದಕ್ಕ ಅಂತದೆಲ್ಲ ನಾನ್ ನೀಗಿಸ್ಕೋತಿನ ದವಳವನ ಹೋಗಿ ಹುಡುಗರು ತೋಡೋಗಿ ಭಜನಾ ಮಾಡಿ ಒಂದು 4 ದುಡ್ಡು ತಗೊಂಡ್ ಬಾ, ಅದಕ್ಕಾದಾಗ ಜರ ಯಾರು ಹೆಸರು ಮಾಡಿ ಬಾ ಅಂತ ಹೇಳಿ ಕಳಿಸ್ಕೊಟ್ಟಾಳ.
ಹಾ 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 ಹಾ. ಹೆಂಡತಿ ಮಾತ ಕೇಳವನಿಗನತಾರ ಗುಲಾಮ.
ಅಲ್ಲೋ ತಮ್ಮ,
ಹೇಳೋಣ.
ಏನ್ ಹೇಳ್ಬೇಕ್ರಿ ಇವಾಗ? ಅಲ್ಲಪ್ಪ,
ಹೇರ್ಲೆ.
ಇದು ಕೇಳಿದು ತಪ್ಪತ್ತೀರೇನ್ರಿ?
ತಪ್ಪರಿ.
ಹಿಂಗತ್ತೀರಿ? ಒಟ್ಟು ಏನ್ ಮಾಡಿದ್ರು?
ಹಾ ರೀ.
ಒಳ್ಳೆ ಕೆಲಸ ಕೇಳಿದ್ರು ಗುಲಾಮ.
ಗುಲಾಮ.
ಅದು ಒಂದು ಲೆಕ್ಕಲ್ಲಿ ಖರೆ ಅದ.
ಹಾ
ಯಾಕಂದ್ರ ತಾಯಿ ತಂದೆ ರಗಡ ಮಂದಿ ಪ್ರೀತಿಯಿಂದ ಹೇಳ್ಯಾರ, ಮುದ್ದು ಮಾಡಿ ಹೇಳ್ಯಾರ, ಏನು ಬೇಕಾದ ಕೊಟ್ಟ ತಮ್ಮ ಇಂಥದ್ ಮಾಡಬೇಡ, ಕೆಟ್ಟ ಕೆಲಸ ಐತಿ ಅಂತ ಕೇಳಿದ್ರ ನಾವ್ ಯಾರೂ ಕೇಳಿಲ್ಲ.
ಹಾ ಹಾ ರೀ. ಹಾ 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 ರೀ. ಹಾ ಕೇಳಿಲ್ಲ.
ಮತ್ತು ಮನೆ ಮನೆ ಬಂದಕ್ಕೆ ಯಾರ ಹಿಂಗ ಮಾಡಿ ಹೇಳ್ಕೊಳ್ಳಿ ಹೂನ್ ಹತ್ತೀವ್ರು, ಅವನು ಖರೇನದ ರೀ.
ಹಾ ಹಾ ರೀ.
ತಮ್ಮ ಏನಾಗ್ಯದತ್ತೀರಿ?
ಹೆಂಡತಿ ಮಾತ ಕೇಳವನಿಗನತಾರ ಗುಲಾಮ.
ಇದನ್ನ ಪದ್ಯ ಯಾವ ಬರ್ದತ್ತನ್ನ
ಈಗ ಹೇಳ್ತ ನೋಡ್ರಿ.
ಹೇಳ್ರಿ. ಅವ್ನು ನಾಳೆ ಹೋಗಿ ಅವನು ಒಂದ್ ಎರಡು ಕಟ್ಟದ ಬರ್ತನ್ನ.
ಹಿಂಗ ಹಾಡಿ ಹೇಳ್ಯಾನ ನಿಜಾಮ,
ಯಾವ ಏನಂದ್ರಿ?
ಹಿಂಗ ಹಾಡಿ ಹೇಳ್ಯಾನ ನಿಜಾಮ, ನಿಜಾಮಲ್ಲ ಖಾನ್, ನಿಜಾಮಲ್ಲ ಖಾನ್. ನಾ ಮೊದಲೇ ಹೇಳಿದಿನಲ್ಲ, ನಾ ಮೊದಲೇ ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗುದು ಬೇಡ. ಏ ಸಾವು,
ಹೇಳು ಗುರು, ಹೇಳು ಗುರು.
ಏ ಸಾವು, ದಿಲ್ಯಾಗ ಕನ್ನಡ ಬರುವುದಿಲ್ಲ.
ನಾ ಮೊದಲ ಹೇಳಿದಿನಲ್ಲ, ನಾ ಮೊದಲ ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗುದು ಬೇಡ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನಮಗ ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನಮಗ ಹಿಂದಿ ತಿಳಿಯುವುದಿಲ್ಲ.
ನಾ ಮೊದಲೇ ಹೇಳಿದಿನಲ್ಲ, ಇಲ್ಲಿಂದ ದಿಲ್ಲಿಗೆ ಹೋಗುದು ಬೇಡ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ದಿಲ್ಯಾಗ ಕನ್ನಡ ಬರುವುದಿಲ್ಲ, ನನಗ ಹಿಂದಿ ತಿಳಿಯುವುದಿಲ್ಲ. ಶಿವ ಶಿವ ಓಂ ಶಿವ ಶಿವ ಓಂ ಶಿವ ಓಂ ಶಿವ ಓಂ ಶಿವ ಓಂ ಶಿವ ಶಿವ ಓಂ ಶಿವ. ಶಿವ ಓಂ ಶಿವ. ಶಿವ.